ಓಂ ಸಾಯಿರಾಮ್. ಸಾಯಿ ನಮಸ್ಕಾರ. ಸಾಯಿಬಾಬಾ ಅವರ ಕೃಪೆಯಿಂದ ಎಲ್ಲರೂ ಸಂತೋಷ, ಆರೋಗ್ಯ ಮತ್ತು ಸಮೃದ್ಧಿಯಿಂದಿರಲಿ ಎಂದು ನನ್ನ ಹೃದಯಪೂರ್ವಕ ಹಾರೈಕೆಗಳೊಂದಿಗೆ ನಾನು ಇಂದಿನಿಂದ ಈ ವಿಡಿಯೋವನ್ನು ಪ್ರಾರಂಭಿಸುತ್ತಿದ್ದೇನೆ. ಇಂದು ಈ ವಿಡಿಯೋದಲ್ಲಿ ಸಾಯಿ ನಮ್ಮನ್ನು ಕರೆದಿರುವ ಸಂದೇಶವೆಂದರೆ, ಇಲ್ಲಿರುವ ಸಾಯಿಬಾಬಾ ಅವರ ಮೂರು ಬಣ್ಣದ ವಿಗ್ರಹಗಳಲ್ಲಿ ನಿಮ್ಮ ಆಯ್ಕೆಯ ವಿಗ್ರಹವನ್ನು ಸ್ಪರ್ಶಿಸಿ ಮತ್ತು ಅದರಲ್ಲಿರುವ ಸಂದೇಶವನ್ನು ನಾನು ನಿಮಗೆ ಹೇಳುತ್ತೇನೆ. ನಿಮಗಾಗಿ ಮಾತ್ರ ನಿಮಗೆ ಬಂದಿರುವ ಸಂದೇಶ. ಬಾಬಾ ನಮಗೆ ಕೇಸರಿ ಬಣ್ಣದ ಸಾಯಿಬಾಬಾ ಜೊತೆಗೆ ಬಿಳಿ ಮತ್ತು ಹಸಿರು ಬಣ್ಣದ ಸಾಯಿಬಾಬಾ ವಿಗ್ರಹಗಳನ್ನು ಇಲ್ಲಿ ನೀಡಿದ್ದಾರೆ. ನೀವು ಇಷ್ಟಪಡುವ ಬಣ್ಣದ ಸಾಯಿಬಾಬಾ ವಿಗ್ರಹವನ್ನು ಸ್ಪರ್ಶಿಸಿ ಬಾಬಾ ಅವರ ಮಾತುಗಳಲ್ಲಿ ಸಂದೇಶವನ್ನು ನಾನು ಖಂಡಿತವಾಗಿಯೂ ನಿಮಗೆ ಹೇಳುತ್ತೇನೆ. ಬಾಬಾ ನಿಮಗಾಗಿ ನೀಡಿರುವ ಸಂದೇಶವನ್ನು ಆಲಿಸಿ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟವಾದರೆ ಖಂಡಿತವಾಗಿಯೂ ನಮ್ಮ ವಿಡಿಯೋಗೆ ಸ್ವಲ್ಪ ಲೈಕ್ ನೀಡಿ. ಯಾರಾದರೂ ನಮ್ಮ ಚಾನೆಲ್ ಅನ್ನು ಮೊದಲ ಬಾರಿಗೆ ನೋಡುತ್ತಿದ್ದರೆ ದಯವಿಟ್ಟು ಚಾನೆಲ್ಗೆ ಚಂದಾದಾರರಾಗಿ ಮತ್ತು ನನಗೆ ಥಮ್ಸ್ ಅಪ್ ನೀಡಿ. ದಯವಿಟ್ಟು ನನಗೆ ಬೆಂಬಲ ನೀಡಿ. ದಯವಿಟ್ಟು ಈ ವಿಡಿಯೋವನ್ನು ಇತರ ಸಾಯಿ ಭಕ್ತರೊಂದಿಗೆ ಹಂಚಿಕೊಳ್ಳಲು ಪ್ರಯತ್ನಿಸಿ. ನಿಮಗೆ ಯಾವುದೇ ತೊಂದರೆಗಳು, ಸಮಸ್ಯೆಗಳು ಅಥವಾ ದುಃಖಗಳಿದ್ದಲ್ಲಿ ದಯವಿಟ್ಟು ನನಗೆ ಕಮೆಂಟ್ ಬರೆಯಿರಿ. ಅಲ್ಲದೆ ಬಾಬಾ ಅವರ ಚಟುವಟಿಕೆಗಳ ಬಗ್ಗೆ, ಉದಾಹರಣೆಗೆ ಅವರು ನಿಮ್ಮ ಜೀವನದಲ್ಲಿ ಮಾಡಿದ ಲೀಲೆಗಳು ಮತ್ತು ಪವಾಡಗಳು ಅಥವಾ ಬಾಬಾ ನಿಮಗಾಗಿ ನಿಮ್ಮ ಆಸೆಗಳನ್ನು ಪೂರೈಸಿದ ಸಂದರ್ಭಗಳ ಬಗ್ಗೆ ನಿಮ್ಮಲ್ಲಿ ಯಾವುದೇ ಕಥೆಗಳಿದ್ದರೆ ದಯವಿಟ್ಟು ಅವುಗಳನ್ನು ಕಮೆಂಟ್ ವಿಭಾಗದಲ್ಲಿ ನನ್ನೊಂದಿಗೆ ಹಂಚಿಕೊಳ್ಳಿ. ಈಗ ಬಾಬಾರವರ ಸಂದೇಶವನ್ನು ಕೇಳೋಣ. ಮತ್ತು ಇಲ್ಲಿ ಬಾಬಾರವರು ಮೊದಲ ಬಣ್ಣವನ್ನು ಮುಟ್ಟಿದವರಿಗೆ,
ಅಂದರೆ ಕೇಸರಿ ಬಣ್ಣವನ್ನು ಮುಟ್ಟಿದವರಿಗೆ, ಅಂದರೆ ಮೊದಲ ಸಂಖ್ಯೆಯನ್ನು ಮುಟ್ಟಿದವರಿಗೆ ಶುಭ ಸುದ್ದಿಯನ್ನು ನೀಡುತ್ತಿದ್ದಾರೆ. ನಿಮ್ಮ ಆಸೆಗಳು ಈಡೇರುತ್ತವೆ. ನಾವು ಕೊಟ್ಟ ಸಂದೇಶವನ್ನು ಖಂಡಿತ ಕೇಳುತ್ತೇವೆ. ನಿಮಗಾಗಿ ಬಂದಿರುವ ಈ ಶುಭ ಸುದ್ದಿಯನ್ನು ನೀವು ನಿರಾಕರಿಸುವುದಿಲ್ಲ. ಅದು ಖಂಡಿತವಾಗಿಯೂ ನಿಮಗಾಗಿ. ನೀವು ಯಾವಾಗಲೂ ದುಃಖದ ಮನಸ್ಥಿತಿಯಲ್ಲಿ ಕುಳಿತಿದ್ದೀರಿ. ನಿಮ್ಮ ಸಮಸ್ಯೆಗಳು ಬಗೆಹರಿಯುತ್ತಿಲ್ಲ ಎಂದು ಭಾವಿಸುತ್ತಿದ್ದೀರಿ ಮತ್ತು ನನ್ನ ಜೀವನವು ಪ್ರತಿದಿನ ಬದಲಾಗುತ್ತದೆಯೇ ಎಂದು ನೀವು ಯಾವಾಗಲೂ ಚಿಂತೆ ಮಾಡುತ್ತೀರಿ. ನಾನು ನಿನ್ನ ಬಗ್ಗೆ ಯೋಚಿಸುತ್ತಿದ್ದೇನೆ, ಆದರೆ ನನ್ನ ಜೀವನದಲ್ಲಿ ಯಾವುದೇ ಒಳ್ಳೆಯ ಸುದ್ದಿಯನ್ನು ಕೇಳಿಲ್ಲ. ನಾನು ಊಹಿಸಲು ಸಾಧ್ಯವಾದಾಗಿನಿಂದ ನಿನ್ನನ್ನು ಮೆಚ್ಚುತ್ತಿದ್ದೇನೆ, ಅಲ್ಲವೇ ಬಾಬಾ? ನಾನು ನಿನ್ನನ್ನು ಪೂಜಿಸುತ್ತಿದ್ದೇನೆ ಮತ್ತು ನನ್ನ ಕಷ್ಟಗಳನ್ನು ನಿನ್ನೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ ಮತ್ತು ನಿನಗೆ ನನ್ನ ಮೇಲೆ ಕರುಣೆಯೇ ಇಲ್ಲ. ನಿನಗೆ ನನ್ನ ಮೇಲೆ ಕರುಣೆಯಿದ್ದಿದ್ದರೆ ನೀನು ನನ್ನನ್ನು ಹೀಗೆ ನಡೆಸಿಕೊಳ್ಳುವುದಿಲ್ಲ. ನೀನು ಹೀಗೆ ಏಕೆ ಮಾಡುತ್ತಿದ್ದೀಯಾ ಎಂದು ನನಗೆ ಅರ್ಥವಾಯಿತು. ನಿನ್ನನ್ನು ಪೂಜಿಸುವ ಮೂಲಕ ನಾನು ನಿನಗೆ ಏನಾದರೂ ತಪ್ಪು ಮಾಡಿದ್ದೇನೆಯೇ, ಅಥವಾ ನಾನು ನಿನ್ನನ್ನು ಒಂದು ರೀತಿಯ ಅಪನಂಬಿಕೆಯಿಂದ ಪೂಜಿಸುತ್ತಿದ್ದೇನೆಯೇ?
ನಾನು ನಿನ್ನಿಂದ ಪೂರೈಸಲು ಸಾಧ್ಯವಾಗದ ಯಾವುದನ್ನಾದರೂ ಕೇಳಿದೆ. ನೀನು ಒಳ್ಳೆಯವನಾಗಿರು ಎಂದು ನಾನು ಎಂದಿಗೂ ಕೇಳಿಲ್ಲ. ನನಗೆ ವಜ್ರಗಳು, ಮಾಣಿಕ್ಯಗಳು, ಕೋಟಿ ಕೋಟಿ ಹಣ ಸಿಗಬೇಕೆಂದು ಮಾತ್ರ ನಾನು ಬಯಸಿಲ್ಲ. ಬೆಲೆಬಾಳುವ ಆಭರಣಗಳು, ಚಿನ್ನವನ್ನು ನಾನು ಎಂದಿಗೂ ಕೇಳಿಲ್ಲ. ನನಗೆ ಸ್ವಲ್ಪ ಮನಸ್ಸಿನ ಶಾಂತಿ ಕೊಡು ಎಂದು ನಾನು ನಿನ್ನನ್ನು ಬೇಡಿಕೊಂಡೆ. ಅದೂ ಕೂಡ ನನಗೆ ಸಿಗದಿದ್ದರೆ ನಾನು ಬೇರೆಲ್ಲಿಗೆ ಹೋಗಬೇಕೆಂದು ಹೇಳು. ನೀನು ಯಾವಾಗಲೂ ನನ್ನನ್ನು ನರಳುವಂತೆ ಮಾಡುತ್ತೀಯ. ನಿನ್ನ ನಿರೀಕ್ಷೆಗಳು ಈಡೇರದ ಕಾರಣ ನೀನು ಯಾವಾಗಲೂ ಬಳಲುತ್ತಿರುವೆ. ನಿನ್ನ ಎಲ್ಲಾ ದುಃಖವೆಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಅನೇಕ ಭರವಸೆಗಳು, ಆಸೆಗಳು ಮತ್ತು ಕನಸುಗಳಿವೆ. ಪ್ರತಿಯೊಬ್ಬ ವ್ಯಕ್ತಿಯೂ ಈ ಎಲ್ಲಾ ವಿಷಯಗಳಿಂದ ಮುಕ್ತಿ ಪಡೆಯಲು ಬಯಸುತ್ತಾನೆ. ಆದರೂ ಕೂಡ ಕೆಲವರಿಗೆ ಯಾವಾಗಲೂ ಆ ಅದೃಷ್ಟ ಸಿಗುತ್ತದೆ. ಆದರೆ ನೀವು ಪ್ರತಿದಿನ ನನ್ನ ಬಳಿಗೆ ಬಂದು ಹೀಗೆ ಪ್ರಾರ್ಥಿಸುತ್ತೀರಿ ಎಂದು ನಾನು ಒಪ್ಪಿಕೊಳ್ಳುತ್ತೇನೆ. ನೀವು ಹೀಗೆಯೇ ಇರಿ. ಈ ಕಷ್ಟಗಳು ಇನ್ನೂ ನನ್ನಿಂದಾಗಿಲ್ಲ. ನನ್ನ ಕಣ್ಣೀರು ಕೂಡ ಒಣಗಿದೆ. ನನ್ನ ಇಡೀ ಮನಸ್ಸು ಕೂಡ ಗೊಂದಲಕ್ಕೊಳಗಾಗುತ್ತದೆ. ನೀವು ಬಾಬಾ ಎಂದು ಹೇಳುತ್ತೀರಿ, ಆದರೆ ವಾಸ್ತವದಲ್ಲಿ ನಿಮ್ಮ ಜೀವನದಲ್ಲಿ ಶಾಂತಿಯಿಲ್ಲ. ನೀವು ಬಳಲುತ್ತಿದ್ದೀರಿ ಮತ್ತು ಸಂಕಟಪಡುತ್ತಿದ್ದೀರಿ. ನೀವು ನಿಮ್ಮ ಕಣ್ಣುಗಳನ್ನು ತುಂಬಿಕೊಂಡು ಮಲಗಿ ಹಲವು ದಿನಗಳಾಗಿವೆ ಎಂದು ಹೇಳುತ್ತಿದ್ದೀರಿ. ಬಾಬಾ, ಇದು ನನ್ನಿಂದಾಗಿಲ್ಲ. ನನಗೆ ಕಷ್ಟಗಳನ್ನು ಸಹಿಸಲು ಸಾಧ್ಯವಿಲ್ಲ. ದಯವಿಟ್ಟು ನನ್ನನ್ನು ಈ ಪರಿಸ್ಥಿತಿಯಿಂದ ಹೊರತರಲು ಏನಾದರೂ ಮಾಡಿ. ನೀವು ನನಗೆ ದಾರಿ ತೋರಿಸಲು, ನನ್ನ ಕೈ ಹಿಡಿದು ನನ್ನನ್ನು ಮುಂದೆ ಕರೆದೊಯ್ಯಲು ಕೇಳುತ್ತಿದ್ದೀರಿ. ನನಗೆ ಇದೆಲ್ಲವೂ ಅರ್ಥವಾಗುತ್ತದೆ. ನಾನು ನಿಮ್ಮನ್ನು ಯಾವಾಗಲೂ ನೋಡುತ್ತಿದ್ದೇನೆ ಮತ್ತು ಯಾವಾಗಲೂ ನಿಮ್ಮ ಮಾತನ್ನು ಕೇಳುತ್ತಿದ್ದೇನೆ. ನಿಮ್ಮ ಎಲ್ಲಾ ದುಃಖಗಳು, ಕಷ್ಟಗಳು, ಕಣ್ಣೀರು ಇವೆಲ್ಲವನ್ನೂ ಒಂದೊಂದಾಗಿ ಪರಿಹರಿಸಲು ನಾನು ನಿಮ್ಮ ಬಳಿಗೆ ಬಂದಿದ್ದೇನೆ. ಹೌದು, ನೀವು ಇಲ್ಲಿಯವರೆಗೆ ಅನುಭವಿಸಿದ ಯಾವುದೇ ಕಷ್ಟಗಳು ಮತ್ತು ಯಾವುದೇ ನಷ್ಟಗಳು ಏನೇ ಇರಲಿ, ನೀವು ಅವುಗಳನ್ನು ಇನ್ನು ಮುಂದೆ ನೆನಪಿಸಿಕೊಳ್ಳುವುದಿಲ್ಲ. ಅದ್ಭುತ! ನಾನು ನಿನಗೆ ಶುಭವನ್ನು ಅರ್ಪಿಸುತ್ತಿದ್ದೇನೆ. ನಾನು ನಿನಗೆ ಮತ್ತು ನಿನ್ನ ಕುಟುಂಬಕ್ಕೆ ಅಪಾರ ಸಂತೋಷವನ್ನು ನೀಡಲಿದ್ದೇನೆ. ನನ್ನನ್ನು ನಂಬು. ನೀನು ನನ್ನನ್ನು ನಂಬುವೆ. ನಿನ್ನ ಇಷ್ಟು ದಿನಗಳ ಶ್ರಮಕ್ಕೆ ನಾನು ನಿನಗೆ ದೊಡ್ಡ ಪ್ರತಿಫಲವನ್ನು ನೀಡಲಿದ್ದೇನೆ. ನಿನ್ನ ಮನಸ್ಸಿನಲ್ಲಿ ಯಾವುದೇ ಆಲೋಚನೆಗಳನ್ನು ಇಡಬೇಡ. ಮೊದಲು ಗೊಂದಲಮಯ ಪರಿಸ್ಥಿತಿಯಿಂದ ಹೊರಬನ್ನಿ. ನಿನ್ನ ಮನಸ್ಸು ಸ್ಪಷ್ಟವಾಗುತ್ತದೆ. ಏನು ಮಾಡಬೇಕೆಂದು ನಾನು ನಿನಗೆ ಹೇಳುತ್ತೇನೆ. ಎಚ್ಚರಿಕೆಯಿಂದ ಆಲಿಸು. ಒಮ್ಮೆ ಕಣ್ಣು ಮುಚ್ಚಿ ನನ್ನ ರೂಪವನ್ನು ಕಲ್ಪಿಸಿಕೊಳ್ಳಿ. ಸ್ವಲ್ಪ ಹೊತ್ತು ಶಾಂತವಾಗಿರಿ. ನಿಮ್ಮ ಮನಸ್ಸಿನಲ್ಲಿರುವ ಎಲ್ಲಾ ಆಲೋಚನೆಗಳನ್ನು ಬದಿಗಿಟ್ಟು ನನ್ನ ಮಾತುಗಳನ್ನು ಮಾತ್ರ ಆಲಿಸಿ. ಆಗ ನೀವು ಏನು ಮಾಡಬೇಕು ಮತ್ತು ಬಾಬಾ ನಿಮಗೆ ಇದನ್ನು ಏಕೆ ಹೇಳುತ್ತಿದ್ದಾರೆ ಎಂದು ನಿಮಗೆ ಅರ್ಥವಾಗುತ್ತದೆ. ಒಂದು ದಿನ ನಿಮ್ಮ ಇಡೀ ಮನಸ್ಸು ಅರಳುವ ಹೂವಿನ ತೋಟದಂತೆ ಪರಿಮಳಯುಕ್ತ ಸುಗಂಧಗಳಿಂದ ಸಂತೋಷವಾಗುತ್ತದೆ. ನಾನು ನಿಮಗೆ ಅಕ್ಷರಶಃ ಸತ್ಯವನ್ನು ಹೇಳುತ್ತಿದ್ದೇನೆ. ನಿಮ್ಮ ಜೀವನ ಎಷ್ಟು ಅದ್ಭುತವಾಗಿರುತ್ತದೆ ಎಂದು ನೀವು ಊಹಿಸಲು ಸಾಧ್ಯವಿಲ್ಲ. ನಿಮ್ಮ ಬಾಬಾ ಹೇಳಿದಂತೆ ನೀವು ಸಂತೋಷವಾಗಿರುತ್ತೀರಿ. ಬಿರುಗಡೆಯಾಗುವ ಹೂವಿನ ತೋಟದಲ್ಲಿರುವ ಯಾವ ರೀತಿಯ ಸುಗಂಧಗಳು ಒಳ್ಳೆಯದು.
ನೀವು ಒಂದು ಅದ್ಭುತ ಜೀವನವನ್ನು ಅನುಭವಿಸಲಿದ್ದೀರಿ. ನಿಮ್ಮ ಕುಟುಂಬದೊಂದಿಗೆ ನೀವು ತುಂಬಾ ಸಂತೋಷ ಮತ್ತು ಸಂತೋಷದ ಜೀವನವನ್ನು ಕಳೆಯಲಿದ್ದೀರಿ ಎಂದು ನಾನು ನಿಮಗೆ ಮತ್ತೆ ಮತ್ತೆ ಹೇಳುತ್ತಿದ್ದೇನೆ. ನೀವು ಇಲ್ಲಿಯವರೆಗೆ ಅನುಭವಿಸಿದ ಎಲ್ಲಾ ಕಷ್ಟಗಳನ್ನು ನಾನು ತೆಗೆದುಹಾಕುತ್ತಿದ್ದೇನೆ ಮತ್ತು ನಾನು ನಿಮ್ಮನ್ನು ಆ ಕಷ್ಟಗಳಿಂದ ಹೊರತರುತ್ತಿದ್ದೇನೆ. ನೀವು ನನ್ನ ಮೇಲೆ ನಂಬಿಕೆ ಇಟ್ಟಿದ್ದೀರಿ ಮತ್ತು ಇಲ್ಲಿ ಏನೂ ಬದಲಾಗುತ್ತಿಲ್ಲ. ಆಗಬೇಕಾದ ಎಲ್ಲವೂ ಆಗುತ್ತದೆ. ಯಾಕೆಂದರೆ ನೀವು ಏನನ್ನೂ ತಡೆಯಲು ಸಾಧ್ಯವಿಲ್ಲದ ಕಾರಣ ಅನಗತ್ಯವಾಗಿ ಯೋಚಿಸಬೇಡಿ. ಕೋಪ ಅಥವಾ ಯಾವುದರಿಂದಲೂ ಯಾರನ್ನೂ ನೋಯಿಸಬೇಡಿ. ಎಲ್ಲಾ ಆಲೋಚನೆಗಳನ್ನು ಪಕ್ಕಕ್ಕೆ ಎಸೆಯಲಾಯಿತು. ಮತ್ತು ಬಾಬಾ ಹೇಳಿದರು, ಅದರ ಬಗ್ಗೆ ಯೋಚಿಸಬೇಡಿ, ಇಲ್ಲ ಇಲ್ಲ. ನೀವು ಹೇಳುತ್ತಿದ್ದೀರಿ, ನಾನು ಈ ಕಷ್ಟಗಳಿಂದ ಹೊರಬರುವುದು ಹೇಗೆ? ನೋಡಿ, ನೀವು ಅವುಗಳನ್ನು ನಿಮ್ಮ ತಂದೆಗೆ ಬಿಟ್ಟಿದ್ದೀರಿ. ಹಾಗಾದರೆ ನೀವು ಇನ್ನೂ ಏಕೆ ಬಳಲುತ್ತಿದ್ದೀರಿ? ನಾನು ನಿಮಗೆ ಹಲವು ಬಾರಿ ಹೇಳುತ್ತಿದ್ದೇನೆ, ನಾನು ಖಂಡಿತವಾಗಿಯೂ ನಿಮಗೆ ಒಳ್ಳೆಯ ಭವಿಷ್ಯವನ್ನು ನೀಡುತ್ತೇನೆ. ನೀವು ಅವುಗಳ ಬಗ್ಗೆ ಯೋಚಿಸುತ್ತಿರುವುದರಿಂದ ನಿಮ್ಮ ಮನಸ್ಸು ಇನ್ನೂ ಬಳಲುತ್ತಿದೆ, ಆದರೆ ಸಂತೋಷವೂ ಬರುವುದಿಲ್ಲ. ನೀವು ಈ ಎಲ್ಲಾ ಕಷ್ಟಗಳನ್ನು ನನ್ನೊಂದಿಗೆ ಬಿಟ್ಟರೆ ನಿಮ್ಮ ಮನಸ್ಸು ಎಷ್ಟು ಸಂತೋಷವಾಗುತ್ತದೆ ಎಂದು ನಿಮಗೆ ಗೊತ್ತೇ? ನೀವು ಶಾಂತಿಯುತರಾಗಿರುತ್ತೀರಿ. ನೀವು ತುಂಬಾ ಸಂತೋಷದಿಂದ ಬದುಕುತ್ತೀರಿ. ನಿಮಗೆ ಕಷ್ಟಗಳು, ಸಮಸ್ಯೆಗಳೊಂದಿಗೆ ಯಾವುದೇ ಸಂಬಂಧವಿಲ್ಲ. ಯಾಕೆಂದರೆ ನಾನು ನಿಮ್ಮೊಂದಿಗಿದ್ದೇನೆ. ಅವುಗಳನ್ನು ಬಿಡಿ. ನಿಮ್ಮ ಜೀವನವನ್ನು ಸಂತೋಷದಿಂದ ಬದುಕಲು ಪ್ರಯತ್ನಿಸಿ. ಹೇಳಿ, ಕಷ್ಟಗಳಿಲ್ಲದೆ ಯಾರಾದರೂ ಇದ್ದಾರೆಯೇ? ನೀವು ಎಂದಾದರೂ ಅದರ ಬಗ್ಗೆ ಯೋಚಿಸಿದ್ದೀರಾ? ಪ್ರತಿಯೊಬ್ಬ ವ್ಯಕ್ತಿಗೂ ಕಷ್ಟಗಳಿವೆ. ಪ್ರತಿಯೊಬ್ಬ ವ್ಯಕ್ತಿಗೂ ದುಃಖಗಳಿವೆ. ಪ್ರತಿಯೊಬ್ಬ ವ್ಯಕ್ತಿಗೂ ದುಃಖಗಳಿವೆ. ಕಷ್ಟಗಳು ನಿಮಗಾಗಿ ಮಾತ್ರ ಎಂದು ನೀವು ಭಾವಿಸಿದರೆ ನೀವು ನನಗೆ ಹೇಗೆ ಹೇಳಬಹುದು? ನಿಮ್ಮ ಎಲ್ಲಾ ಆಸೆಗಳು ಈಡೇರುತ್ತವೆ ಎಂದು ನಾನು ಹೇಳುತ್ತಿದ್ದೇನೆ. ನಿಮ್ಮ ನಂಬಿಕೆಯನ್ನು ಬಿಟ್ಟುಕೊಡಬೇಡಿ. ಬಹಳಷ್ಟು ಒಳ್ಳೆಯ ಸುದ್ದಿಗಳಿವೆ ಎಂದು ನಾನು ನಿಮಗೆ ಹೇಳಿದ್ದೇನೆ. ನೀವು ಯಾವುದಕ್ಕಾಗಿ ಕಾಯುತ್ತಿದ್ದೀರಿ? ಬಾಬಾ ಹೇಳಿದರು, ಯಾವುದಕ್ಕೂ ಭಯಪಡಬೇಡ. ಮೊದಲ ಬಣ್ಣದ ಕೇಸರಿಯ ಬಗ್ಗೆಯೂ ಕೂಡ. ಮೊದಲ ಬಣ್ಣದ ಕೇಸರಿ ವಿಗ್ರಹವನ್ನು ಮುಟ್ಟಿದವರಿಗೆ ಬಾಬಾ ಅವರಿಗಾಗಿ ಈ ಸಂದೇಶವನ್ನು ನೀಡಿದರು. ಮತ್ತು ಮುಂದೆ ಬನ್ನಿ. ಬಿಳಿ ಬಣ್ಣದ ಎರಡನೇ ಸಂಖ್ಯೆಯ ವಿಗ್ರಹವನ್ನು ಮುಟ್ಟಿದವರಿಗೆ ಬಾಬಾ ನೀಡಿದ ಸಂದೇಶವನ್ನು ನಾವು ಖಂಡಿತವಾಗಿಯೂ ಕೇಳುತ್ತೇವೆ. ನಿಮ್ಮ ಆಸೆ ಬಹಳ ಬೇಗ ಈಡೇರುತ್ತದೆ. ಇಂದಿನಿಂದ ನೀವು ಮನಸ್ಸಿನ ಶಾಂತಿಯನ್ನು ಪಡೆಯಲಿದ್ದೀರಿ. ಸಾಯಿಯವರ ಈ ರೂಪವನ್ನು ಮುಟ್ಟಿದ ನಿಮಗೆ ಇಂದಿನಿಂದ ಉತ್ತಮ ಭವಿಷ್ಯವೂ ಇರುತ್ತದೆ. ಈ ಹೊಸ ವರ್ಷದಿಂದ ನಿಮ್ಮ ಜೀವನವೂ ಉತ್ತಮವಾಗಿರುತ್ತದೆ. ಅದನ್ನು ರೂಪಿಸಿದ ಶಿಲ್ಪಿಯಂತೆ ನಿಮ್ಮ ಜೀವನವು ಉತ್ತಮ ಮತ್ತು ಸಂತೋಷವಾಗಿರುತ್ತದೆ. ಈ ಬಾಬಾವನ್ನು ನಂಬಿರಿ. ನಿಮ್ಮ
ಸಾಯಿಯವರ ಮಾತುಗಳನ್ನು ಗಮನವಿಟ್ಟು ಕೇಳಿ. ನಾನು ನಿಮ್ಮ ಒಳಿತಿಗಾಗಿ ಮಾತ್ರ ಹೇಳುತ್ತಿದ್ದೇನೆ. ನೀವು ಒಬ್ಬ ಮಹಿಳೆಯಾಗಿದ್ದರೆ ನೀವು ಸುಂದರವಾದ ನೋಟವನ್ನು ಹೊಂದಿರುವವರು, ಅದಕ್ಕಿಂತಲೂ ಸುಂದರವಾದ ಮನಸ್ಸನ್ನು ಹೊಂದಿರುವವರು ಎಂದು ನೀವು ಹೇಗೆ ಹೇಳುತ್ತೀರಿ? ನಿಮ್ಮ ಮನಸ್ಸು ತುಂಬಾ ಶುದ್ಧವಾಗಿದೆ, ದಮ್ಮದ ಕೊಳಕಿನಿಂದ ಮುಕ್ತವಾಗಿದೆ. ಅದಕ್ಕಾಗಿಯೇ ನೀವು ಎಲ್ಲರೊಂದಿಗೂ ಪ್ರೀತಿ ಮತ್ತು ವಾತ್ಸಲ್ಯದಿಂದ ಮಾತನಾಡುತ್ತೀರಿ. ನಿಮ್ಮ ಮಾತಿನಲ್ಲಿ ಜೇನುತುಪ್ಪವಿದೆ. ನಿಮಗೆ ಸುಳ್ಳು ಹೇಳುವುದು ಅಥವಾ ವರ್ತಿಸುವುದು ಹೇಗೆಂದು ತಿಳಿದಿಲ್ಲ. ಅದು ನಿಮ್ಮ ಸ್ವಭಾವವೂ ಅಲ್ಲ. ಏನೋ ಇದೆ ಎಂಬಂತೆ ನೀವು ಮುಖದ ಮೇಲೆ ಮಾತನಾಡುತ್ತೀರಿ. ನೀವು ನಿಮ್ಮ ಅಭಿಪ್ರಾಯಗಳನ್ನು ನಿರ್ಭಯವಾಗಿ ವ್ಯಕ್ತಪಡಿಸುತ್ತೀರಿ. ಅದು ನಿಮ್ಮ ಸ್ವಭಾವ. ಕೆಲವರಿಗೆ ಇದು ಇಷ್ಟವಾಗದಿರಬಹುದು, ಕೆಲವರಿಗೆ ಇದು ಇಷ್ಟವಾಗದಿರಬಹುದು, ನಿಮ್ಮ ಕುಟುಂಬ ಸದಸ್ಯರಿಗೂ ಸಹ. ಆದರೆ ನೀವು ಎಂದಿಗೂ ನಿಮ್ಮ ವ್ಯಕ್ತಿತ್ವವನ್ನು ತೊರೆದಿಲ್ಲ. ನೀವು ಯಾವಾಗಲೂ ನೀವೇ ಆಗಿರಲು, ಆತ್ಮವಿಶ್ವಾಸದಿಂದ ಬದುಕಲು ಮತ್ತು ಇತರರಿಗೆ ಮಾದರಿಯಾಗಿರಲು ಬಯಸುತ್ತೀರಿ. ಮತ್ತು ನಿಮ್ಮ ಮನಸ್ಥಿತಿಯಿಂದಾಗಿ ನೀವು ತಿಳಿಯದೆಯೇ ಬಹಳಷ್ಟು ಶತ್ರುಗಳನ್ನು ಮಾಡಿಕೊಂಡಿದ್ದೀರಿ. ಆದರೆ ನೀವು ಯಾವಾಗಲೂ ಸತ್ಯದ ಪರವಾಗಿ ನಿಂತಿದ್ದೀರಿ. ನೀವು ಎಂದಿಗೂ ಉದ್ದೇಶಪೂರ್ವಕವಾಗಿ ಯಾರಿಗೂ ಹಾನಿ ಮಾಡಿಲ್ಲ. ನೀವು ಎಂದಿಗೂ ಯಾರಿಗೂ ಮೋಸ ಮಾಡಿಲ್ಲ. ನಿಮಗೆ ಅಂತಹ ಆಲೋಚನೆಗಳಿಲ್ಲ. ಅದು ನಿಮ್ಮ ಹಣೆಬರಹ. ಕಷ್ಟ ಅಂದ್ರೆ ಏನು ಗೊತ್ತಾ? ನಿನ್ನನ್ನು ಪೂರ್ಣ ಹೃದಯದಿಂದ ಪ್ರೀತಿಸಿದವರು, ನಿನ್ನವರೆಂದು ಭಾವಿಸಿದವರು, ನಿನ್ನ ಹೃದಯದಲ್ಲಿ ಸ್ಥಾನವಿದೆ ಎಂದು ಭಾವಿಸಿದವರು ನಿನಗೆ ದ್ರೋಹ ಮಾಡಿ ನಿನ್ನನ್ನು ಬಿಟ್ಟು ಹೋದವರು. ಆ ಎಲ್ಲಾ ಅನುಭವಗಳು ನಿನ್ನನ್ನು ಇನ್ನಷ್ಟು ನೋಯಿಸುತ್ತಿವೆ. ಯಾರೂ ನಿನ್ನ ಒಳ್ಳೆಯತನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಅವರು ನಿನ್ನ ಒಳ್ಳೆಯತನ ಮತ್ತು ನಿನ್ನ ಮನಸ್ಸನ್ನು ಎಲ್ಲಾ ರೀತಿಯಲ್ಲಿ ಬಳಸುತ್ತಾರೆ ಮತ್ತು ನಿನ್ನನ್ನು ದೂರವಿಡುತ್ತಾರೆ. ನೀನು ಅವುಗಳ ಬಗ್ಗೆ ಯೋಚಿಸುತ್ತಿರುವುದು ಮತ್ತು ನಿನ್ನ ಸೂಕ್ಷ್ಮ ಮನಸ್ಸಿನಿಂದ ಬಳಲುತ್ತಿರುವುದು ನನಗೆ ತಿಳಿದಿದೆ. ನೀನು ಇತರರ ಕಷ್ಟಗಳನ್ನು ಸಹಿಸುವವನಲ್ಲ. ನೀನು ಕಷ್ಟದಲ್ಲಿದ್ದರೆ ಯಾರಿಗೂ ಹೇಳಬಾರದು. ನೀವು ಬಳಲುತ್ತಿದ್ದೀರಿ ಅಲ್ಲವೇ? ಪ್ರತಿಯೊಬ್ಬ ಮನುಷ್ಯನಿಗೂ ಕಷ್ಟಗಳು ಮತ್ತು ಕಷ್ಟಗಳಿರುತ್ತವೆ. ನಾನು ಇದನ್ನು ನಿಮಗೆ ಪ್ರತಿ ಬಾರಿಯೂ ಹೇಳುತ್ತಲೇ ಇರುತ್ತೇನೆ. ಆದರೆ ನೀವು ಏನೇ ಮಾಡಿದರೂ ನಿಮಗೆ ಮನಸ್ಸಿನ ಶಾಂತಿ ಬೇಕಾದರೆ ಸ್ವಲ್ಪ ಸಮಯ ಧ್ಯಾನ ಮಾಡಿ. ನನ್ನ ರೂಪವನ್ನು ನೆನಪಿಡಿ. ಬಾಬಾ ಬಾಬಾ ಅವರ ಹೆಸರನ್ನು ಜಪಿಸಿ. ನಿಮ್ಮ ಒಳ್ಳೆಯತನದ ಬಗ್ಗೆ ನನಗೆ ಬಹಳಷ್ಟು ತಿಳಿದಿದೆ. ಅನೇಕ ಜನರು ನಿಮ್ಮನ್ನು ಗೇಲಿ ಮಾಡುತ್ತಿದ್ದಾರೆಂದು ನನಗೆ ತಿಳಿದಿದೆ. ನೀವು ಕಷ್ಟದಲ್ಲಿದ್ದಾಗ ಯಾರೂ ನಿಮಗೆ ಸಹಾಯ ಮಾಡಲು ಮುಂದೆ ಬರಲಿಲ್ಲ. ಕನಿಷ್ಠ ಸಮಾಧಾನವೂ ಇರಲಿಲ್ಲ. ಏನನ್ನೂ ಹೇಳಲು ಯಾರೂ ಇರಲಿಲ್ಲ. ನೀವು ಅನೇಕ ರೀತಿಯ ಕಷ್ಟಗಳನ್ನು ಮತ್ತು ಒಂಟಿ ಜೀವನವನ್ನು ಅನುಭವಿಸಿದ್ದೀರಿ. ಪ್ರತಿಯೊಂದು ಕಷ್ಟವೂ ನಿಮ್ಮದೇ. ನೀವು ಅದನ್ನು ಪಾಠವಾಗಿ ಬದಲಾಯಿಸಿದ್ದರೂ ಇಂದು ನೀವು ಸಮಾಜದ ಎಲ್ಲರೊಂದಿಗೂ ಹೋರಾಡಿ ಈ ರೀತಿ ಎದ್ದು ನಿಂತಿದ್ದೀರಿ. ಅದು ಸುಲಭದ ವಿಷಯವಲ್ಲ. ನಿಮ್ಮ ಸಂತೋಷಕ್ಕಾಗಿ ನೀವು ಹಲವು ವಿಧಗಳಲ್ಲಿ ಶ್ರಮಿಸಿದ್ದೀರಿ. ನಾಲ್ಕು ಜನರನ್ನು ಸಂತೋಷಪಡಿಸಲು ಮತ್ತು ನಿಮ್ಮ ಕುಟುಂಬ ಸದಸ್ಯರಿಗಾಗಿ ಹೋರಾಡಲು ನೀವು ದಿನಗಟ್ಟಲೆ ಕಳೆದಿದ್ದೀರಿ. ಆದರೆ ಯಾರೂ ನಿಮ್ಮನ್ನು ಇನ್ನು ಮುಂದೆ ಅರ್ಥ ಮಾಡಿಕೊಳ್ಳುವುದಿಲ್ಲ. ಅವರು ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ.
ಕನಿಷ್ಠ ಅವರು ನಿಮ್ಮನ್ನು ಮನುಷ್ಯನಾಗಿ ನೋಡುವುದಿಲ್ಲ. ನೀವು ಬಳಲುತ್ತಿದ್ದೀರಿ. ನೀವು ಬಳಲುವ ಅಗತ್ಯವಿಲ್ಲ. ನಾನು ನಿಮ್ಮನ್ನು ಎಲ್ಲಾ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳುವವನು. ನೀವು ಯಾಕೆ ಇಷ್ಟೊಂದು ಬಳಲುತ್ತಿದ್ದೀರಿ? ಪ್ರತಿಯೊಂದು ಕಷ್ಟವೂ ತೊಳೆದು ಹೋಗುತ್ತದೆ. ನಿಮ್ಮ ಕುಟುಂಬದಲ್ಲಿ ಬಹಳ ದಿನಗಳಿಂದ ನಡೆಯುತ್ತಿರುವ ಎಲ್ಲಾ ಸಣ್ಣಪುಟ್ಟ ಜಗಳಗಳು, ತಪ್ಪು ತಿಳಿವಳಿಕೆಗಳು ಮತ್ತು ಸಮಸ್ಯೆಗಳು ಸಹ ತೊಳೆದು ಹೋಗುತ್ತವೆ. ನಾನು ಎಲ್ಲಾ ಕಷ್ಟಗಳನ್ನು ನಿವಾರಿಸಿ ಶಾಂತಿಯುತ ವಾತಾವರಣವನ್ನು ಸೃಷ್ಟಿಸುತ್ತೇನೆ. ವಿಶ್ವದಲ್ಲಿರುವ ಎಲ್ಲಾ ದೇವರ ಕೃಪೆಯನ್ನು ನಾನು ನಿಮಗೆ ತರುತ್ತೇನೆ. ನಿಮಗೆ ಶುಭವಾಗಲಿ. ಬಹಳ ದಿನಗಳಿಂದ ಸ್ಥಗಿತಗೊಂಡಿರುವ ವಿಷಯಗಳು ಸಹ ನೀವು ಯೋಚಿಸಿದ ಸಮಯದಲ್ಲಿ ಖಂಡಿತವಾಗಿಯೂ ಸಂಭವಿಸುತ್ತವೆ. ನಿಮ್ಮ ಎಲ್ಲ ಯೋಜನೆಗಳನ್ನು ನಾನು ಅನಿರೀಕ್ಷಿತ ರೀತಿಯಲ್ಲಿ ಪೂರ್ಣಗೊಳಿಸುತ್ತೇನೆ. ನೀವು ಸಮಾಜದಲ್ಲಿ ಇಲ್ಲದೇ ಇದ್ದರೂ ಸಹ ನೀವು ಖಂಡಿತವಾಗಿಯೂ ಗೌರವ ಮತ್ತು ವೈಭವವನ್ನು ಪಡೆಯುತ್ತೀರಿ. ನನ್ನನ್ನು ನಂಬಿ ಶಾಂತರಾಗಿರಿ. ಎಲ್ಲಾ ಶುಭ ಸುದ್ದಿಗಳು ಒಂದರ ನಂತರ ಒಂದಾಗಿ ನಿಮ್ಮನ್ನು ಸ್ವಾಗತಿಸುತ್ತವೆ. ನಿಮ್ಮ ಜೀವನದಲ್ಲಿ ಸಂಭವಿಸಲಿರುವ ಈ ಬದಲಾವಣೆಗಳು ನಿಮಗೆ ಹೊಸ ಉತ್ಸಾಹವನ್ನು ನೀಡುತ್ತವೆ. ನಿಮ್ಮನ್ನು ಬಹಳ ದಿನಗಳಿಂದ ಕಾಡುತ್ತಿರುವ ಬಡತನ ನಿಮ್ಮನ್ನು ಸಂಪೂರ್ಣವಾಗಿ ಬಿಟ್ಟು ಹೋಗುತ್ತದೆ. ನಿಮ್ಮ ಪರವಾಗಿ ತಿರುಗುವ ಎಲ್ಲವೂ ಚಿನ್ನವಾಗಿ ಬದಲಾಗುವ ರೀತಿಯಲ್ಲಿ ನಾನು ಈ ದಿನಗಳನ್ನು ನಿಮ್ಮ ಮುಂದೆ ತರುತ್ತೇನೆ. ಸ್ವಾಭಾವಿಕವಾಗಿ ನಿಮಗೆ ಬಹಳಷ್ಟು ಬುದ್ಧಿವತ್ತೆ ಮತ್ತು ಸಾಹಸವಿದೆ. ಆದರೆ ನೀವು ಎಲ್ಲರನ್ನೂ ಯಾಕೆ ಕುರಡಾಗಿ ನಂಬುತ್ತೀರಿ? ಅದು ನಿಜವಾಗಿಯೂ ನಿಮ್ಮಲ್ಲಿರುವ ಕೆಟ್ಟ ಗುಣ. ನೀವು ಇತರರನ್ನು ಸುಲಭವಾಗಿ ನಂಬುವುದು, ಮೋಸ ಹೋಗುವುದು ಮತ್ತು ನಂತರ ಬಳಲುವುದು ಅಭ್ಯಾಸವಾಗಿಬಿಟ್ಟಿದೆ. ನೀವು ಏನು ಮಾಡಬೇಕು? ಈ ಪ್ರಾರ್ಥನೆಗಳು ಯಾವುದು ಎಂದು ಹೇಳಿ. ನಾನು ಆ ಎಲ್ಲಾ ಪ್ರಾರ್ಥನೆಗಳನ್ನು ಕೇಳುತ್ತಿದ್ದೇನೆ. ನಾನು ಖಂಡಿತವಾಗಿಯೂ ನಿಮಗಾಗಿ ಒಂದು ಆಸೆಯನ್ನು ಪೂರೈಸಲಿದ್ದೇನೆ. ನಿಮ್ಮ ಎಲ್ಲಾ ಪಾಪಗಳನ್ನು ನಾನು ತೆಗೆದುಹಾಕಲಿದ್ದೇನೆ. ನಾನು ಆ ಆಸೆಯನ್ನು ಪೂರೈಸಲಿದ್ದೇನೆ. ನೀವು ಸಂತೋಷವಾಗಿರಬೇಕು ಎಂಬುದು ನನ್ನ ಒಂದೇ ಆಸೆ. ನೀವು ಬಯಸುವು ಮತ್ತು ಬಯಸುವ ಎಲ್ಲವನ್ನೂ ನಾನು ಪೂರೈಸಲಿದ್ದೇನೆ ಮತ್ತು ನಿಮ್ಮ ಸಂತೋಷವನ್ನು ದ್ವಿಗುಣಗೊಳಿಸುತ್ತೇನೆ. ಅದಕ್ಕೂ ಮೊದಲು ನಾನು ನಿಮಗೆ ಒಂದು ವಿಷಯ ಹೇಳುತ್ತೇನೆ. ಅಮ್ಮ, ನಿನ್ನ ಜೀವನದ ಎಲ್ಲಾ ಸಮಸ್ಯೆಗಳನ್ನು ನಾನು ಸರಿಪಡಿಸುತ್ತೇನೆ. ಅಲ್ಲಿಯವರೆಗೆ ನೀನು ಸ್ವಲ್ಪ ಜಾಗರೂಕನಾಗಿರಬೇಕು. ನೀನು ಯಾವುದೇ ನಿರ್ಧಾರ ತೆಗೆದುಕೊಳ್ಳಬೇಕೆಂದರೂ ಅದನ್ನು ತೆಗೆದುಕೊಳ್ಳುವ ಮೊದಲು 10 ಬಾರಿ ಯೋಚಿಸಬೇಕು. ಆ ರೀತಿ ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳುವುದರಿಂದ ಅದರಲ್ಲಿರುವ ಸಮಸ್ಯೆಗಳನ್ನು ತಪ್ಪಿಸಬಹುದು. ನೀನು ಯಾವಾಗ ಒಂದು ವಿಷಯದ ಬಗ್ಗೆ ಯೋಚಿಸುತ್ತೀಯೋ ಆ ನಿರ್ಧಾರ ತೆಗೆದುಕೊಳ್ಳುವ ಮೊದಲು 10 ಬಾರಿ ಯೋಚಿಸಲು ಕಲಿಯಿರಿ. ಹಾಗೆ ಯೋಚಿಸಿ ಮತ್ತು ಸರಿಯಾದ ನಿರ್ಧಾರ ತೆಗೆದುಕೊಳ್ಳಿ. ಅದರ ಬಗ್ಗೆ ಚಿಂತೆ ಮಾಡಬೇಡ. ನಿನ್ನ ಸಮಸ್ಯೆಯಿಂದ ಬುದ್ಧಿವಂತಿಕೆಯಿಂದ ಹೊರಬಾ. ನೀವೇ ಯೋಚಿಸಿ, ನೀವೇ ಯೋಚಿಸಿ ಒಳ್ಳೆಯ ನಿರ್ಧಾರ ತೆಗೆದುಕೊಳ್ಳಿ. ನಾನು ಕೂಡ ನಿಮ್ಮ ಜೊತೆ ಇದ್ದು ನಿಮಗೆ ಒಳ್ಳೆಯ ದಾರಿ ತೋರಿಸುತ್ತೇನೆ. ನೀವು ಯಾರಿಂದಲೂ ಸೋತಿಲ್ಲ ತಾಯಿ. ನೀವು ಯಾವುದೇ ಹಾನಿಯನ್ನು ಎದುರಿಸದಂತೆ ನಾನು ನಿಮ್ಮ ಆಶೀರ್ವಾದವನ್ನು ನೀಡಲಿದ್ದೇನೆ. ನಿಮ್ಮ ಆಸೆಗಳನ್ನು ಪೂರೈಸಲು ನಾನು ಹಲವು ಕೆಲಸಗಳನ್ನು ಮಾಡಬೇಕು. ಆ ಕೆಲಸಗಳನ್ನು ಮಾಡುವುದರಿಂದ ನಾನು ಸ್ವಲ್ಪ ತಡವಾಗಿದ್ದೇನೆ. ಈಗ ನಾನು ನಿಮ್ಮ ಆಸೆಗಳನ್ನು ಪೂರೈಸಲು ನಿಮ್ಮ ಬಳಿಗೆ ಬಂದಿದ್ದೇನೆ. ನಿಮಗೂ ಎಲ್ಲವೂ ಚೆನ್ನಾಗಿರುತ್ತದೆ ಎಂದು ನನ್ನ ಬಾಬಾ ನನಗೆ ಎಲ್ಲವೂ ಚೆನ್ನಾಗಿ ಮಾಡುತ್ತಾರೆ ಎಂದು ನೀವು ಹೇಳಿದ್ದೀರಿ.
ನಿಮ್ಮ ಪೂರ್ಣ ಹೃದಯದಿಂದ ನಂಬಿರಿ. ಹಾರೈಸುವುದರಲ್ಲಿ ಯಾವುದೇ ತಪ್ಪಿಲ್ಲ, ಆದರೆ ದುರಾಸೆ ಇರಬಾರದು. ನೀವು ಬಯಸಿದಕ್ಕಾಗಿ ಹೋರಾಡಿ ಗೆಲ್ಲಬೇಕು. ಇದಲ್ಲದೆ ಇತರರು ಹೊಂದಿದಷ್ಟು ನಿಮ್ಮಲ್ಲಿಲ್ಲ ಎಂದು ನೀವು ಖಿನ್ನತೆಗೆ ಒಳಗಾಗಬಾರದು. ನೀವು ಅಸೂಯೆ ಪಡಬಾರದು. ನೀವು ಏನು ಕೇಳಿದರೂ ನಿಮ್ಮ ಬಾಬಾ ಅದನ್ನು ನಿಮಗೆ ನೀಡುತ್ತಾರೆ ಎಂದು ನೀವು ಅರ್ಥ ಮಾಡಿಕೊಂಡಿದ್ದೀರಿ. ನೀವು ಪ್ರಯತ್ನಿಸಬೇಕು ಮತ್ತು ನಾನು ನಿಮ್ಮನ್ನು ಎಲ್ಲದರಲ್ಲೂ ಯಶಸ್ವಿ ಮಾಡುತ್ತೇನೆ. ಸರಿ, ಹಾಗಾದರೆ ನೀವು ಏನು ಬಯಸುತ್ತೀರೋ ಅದನ್ನು ಬಯಸುವ ಮೊದಲು ಎರಡು ಬಾರಿ ಯೋಚಿಸಿ. ಅದು ಏನು ಎಂಬುದು ಮುಖ್ಯವಲ್ಲ ಮತ್ತು ನೀವು ಆ ಗುರಿಯನ್ನು ಸಾಧಿಸಲು ಸಮರ್ಥರಾಗಿದ್ದೀರೋ ಇಲ್ಲವೋ ಎಂದು ಒಮ್ಮೆ ನೋಡಿ. ಬಾಬಾ, ನನಗೆ ಒಂದು ವಿಷಯ ಬೇಕು ಎಂದು ಯೋಚಿಸಿ. ನೀವು ಏನು ಹೇಳುತ್ತೀರೋ ಅದನ್ನು ಮಾಡುತ್ತೇನೆ. ನೀವು ನನ್ನ ಆಸೆಯನ್ನು ಈಡೇರಿಸುವಂತೆ ಕೇಳಿದಾಗ ನಾನು ಖಂಡಿತವಾಗಿಯೂ ಪೂರೈಸುತ್ತೇನೆ. ನೀವು ಯಾವುದೇ ಪ್ರಯತ್ನದ ಕೊರತೆಯಿಲ್ಲದೆ ಆ ಗುರಿಗಾಗಿ ಹೋರಾಡಿದಾಗ ನಾನು ಖಂಡಿತವಾಗಿಯೂ ನಿಮಗೆ ಜಯವನ್ನು ನೀಡುತ್ತೇನೆ. ಬಾಬಾ ಹಾಗೆ ಹೇಳಿದರೆ. ಬಾಬಾ ಈ ಸಂದೇಶವನ್ನು ಎರಡನೇ ಸಂಖ್ಯೆಯನ್ನು ಮುಟ್ಟಿದವರಿಗೆ, ಅಂದರೆ ಬಾಬಾ ಅವರ ವಿಗ್ರಹದ ಬಿಳಿ ಬಣ್ಣವನ್ನು ಮುಟ್ಟಿದವರಿಗೆ ನೀಡಿದ್ದಾರೆ.
ಮೂರನೇ ಬಣ್ಣ ಹಸಿರು ಬಣ್ಣವಲ್ಲ. ಮೂರನೇ ಬಣ್ಣವನ್ನು ಮುಟ್ಟಿದವರಿಗೆ ಬಾಬಾ ನೀಡಿದ ಸಂದೇಶವನ್ನು ನಾವು ಪಡೆಯಬಹುದು. ಬಾಬಾ ಅವರ ವಿಗ್ರಹದ ಹಸಿರು ಬಣ್ಣ. ಈಗ ತಿಳಿದುಕೊಳ್ಳೋಣ. ನಾನು ನಾಳೆ ನಿಮ್ಮ ಮನೆಯಲ್ಲಿ ಖಂಡಿತವಾಗಿಯೂ ಒಂದು ಪವಾಡ ಮಾಡಲಿದ್ದೇನೆ. ನನಗೆ ನಿಮ್ಮ ಮೇಲೆ ನಂಬಿಕೆ ಇದೆ, ಆದ್ದರಿಂದ ನಾನು ನಿಮಗೆ ನೀಡಿದ ಸಂದೇಶವನ್ನು ಆಲಿಸಿ ಮತ್ತು ಒಳ್ಳೆಯ ಸಂದೇಶದ ಮೂಲಕ ನಾನು ಯಾವಾಗಲೂ ನಿಮಗೆ ಎಲ್ಲಾ ರೀತಿಯ ವಿಷಯಗಳನ್ನು ಹೇಳುತ್ತೇನೆ. ನಿಮ್ಮ ಜೀವನದ ಹಣೆಬರಹ ಏನೆಂದು ನಾನು ನಿಮಗೆ ಹೇಳಲಿದ್ದೇನೆ. ನಾವು ಏನನ್ನಾದರೂ ಯೋಚಿಸಿ ನಿರ್ಧರಿಸಬೇಕಾದರೆ ಎಲ್ಲವನ್ನೂ ಈ ರೀತಿಯಲ್ಲಿ ನೀಡಲಾಗುತ್ತದೆ. ಆಗ ಸಂದೇಶದಲ್ಲಿ ಸ್ವಲ್ಪ ಅರ್ಥವಿರಬೇಕು. ಅನೇಕ ಪವಾಡಗಳು ಏನಾಗಲಿದೆ ಎಂದರೆ ನಾನು ನಿಮ್ಮ ಜೀವನದಲ್ಲಿ ನಿಮ್ಮ ಬಳಿಗೆ ಬರಲಿದ್ದೇನೆ. ನಾನು ಬರಲು ಸಾಧ್ಯವಾಗದಿದ್ದರೂ ನಿಮ್ಮ ಅಗತ್ಯಗಳಿಗೆ ಅನುಗುಣವಾಗಿ ಕೆಲವು ಸಂದರ್ಭಗಳಲ್ಲಿ ನಾನು ವೇಷಧರಿಸಿ ನಿಮ್ಮ ಬಳಿಗೆ ಬರುತ್ತೇನೆ. ನಾನು ನಿಮ್ಮ ಬಳಿಗೆ ಬಂದು ನಿಮಗೆ ಬೇಕಾದ ಎಲ್ಲವನ್ನೂ ಒದಗಿಸುತ್ತೇನೆ. ನಾನು ನಿಮ್ಮನ್ನು ಎಚ್ಚರಿಕೆಯಿಂದ ರಕ್ಷಿಸುತ್ತೇನೆ. ಇದೆಲ್ಲವೂ ಈ ಗುರುವಿನ ಕೃಪೆಯಿಂದಾಗಿ. ನೀವು ಸಂಪೂರ್ಣ ಆಶೀರ್ವಾದಗಳನ್ನು ಪಡೆಯಲಿದ್ದೀರಿ ಮತ್ತು ನಿಮ್ಮ ಸಮಸ್ಯೆಗಳನ್ನು ಪರಿಹರಿಸದಿದ್ದಕ್ಕಾಗಿ ನೀವು ನನ್ನ ಮೇಲೆ ತುಂಬಾ ಕೋಪಗೊಂಡಿದ್ದೀರಿ ಎಂದು ನನಗೆ ಅರ್ಥವಾಗಿದೆ. ನಾನು ಒಪ್ಪುತ್ತೇನೆ. ನೀವು ನಿಮ್ಮ ಸಮಸ್ಯೆಗಳನ್ನು ಮತ್ತು ಆಸೆಗಳನ್ನು ಪರಿಹರಿಸಲು ಹಲವು ಬಾರಿ ಕೇಳುತ್ತಿದ್ದರೂ ನನ್ನ ಮಾತುಗಳು ಇನ್ನೂ ನನ್ನ ಮನಸ್ಸಿನಲ್ಲಿ ಉಳಿದಿವೆ. ಬಾಬಾ ಏನು ಮಾಡುತ್ತಿದ್ದಾರೆ? ನಾನು ಎಚ್ಚರವಾದಾಗಿನಿಂದ ನಾನು ಬಾಬಾ ಬಗ್ಗೆ ಯೋಚಿಸುತ್ತಿದ್ದೇನೆ. ನಾನು ಆ ತಂದೆಯನ್ನು ಪೂಜಿಸುತ್ತಿದ್ದೇನೆ ಮತ್ತು ನನ್ನ ಎಲ್ಲಾ ಸಮಸ್ಯೆಗಳು ಬಾಬಾಗೆ ಸಲ್ಲುತ್ತವೆ. ಮತ್ತು ನೀವು ನನ್ನತ್ತ ಏಕೆ ಗಮನಹರಿಸುತ್ತಿಲ್ಲ ಎಂದು ಹೇಳುವ ಮೂಲಕ ನಿಮ್ಮ ಮನಸ್ಸಿನಲ್ಲಿ ಕೆಲವು ಅಭಿಪ್ರಾಯವನ್ನು ರೂಪಿಸಿಕೊಂಡಿದ್ದೀರಿ. ಎಂದಿಗೂ ಹಾಗೆ ಯೋಚಿಸಬೇಡಿ, ಏಕೆಂದರೆ ನೀವು ಎಂದಿಗೂ ಹಾಗೆ ಯೋಚಿಸಬಾರದು. ಬಾಬಾ ಏನು ಹೇಳುತ್ತಿದ್ದಾರೆ? ನೀವು ಕೋಪಗೊಂಡಿದ್ದೀರಾ?
ನೀವು ನನ್ನನ್ನು ಕೇಳಬಹುದು, ಆದರೆ ನನಗೆ ನನ್ನ ಮಗುವಿನ ಮೇಲೆ ಯಾವುದೇ ಕೋಪವಿಲ್ಲ, ಆದರೆ ನೀವು ನನ್ನ ಮೇಲೆ ಇಷ್ಟೊಂದು ಕೋಪವನ್ನು ತೋರಿಸುತ್ತಿದ್ದೀರಿ. ಒಬ್ಬ ತಾಯಿ ಅಥವಾ ತಂದೆ ತಮ್ಮ ಮಕ್ಕಳ ಮೇಲೆ ಏಕೆ ಕೋಪಗೊಳ್ಳುತ್ತಾರೆ ಎಂದು ಹೇಳಿ? ಆದರೆ ಪೋಷಕರು ತಮ್ಮ ಮಕ್ಕಳ ಕಲ್ಯಾಣಕ್ಕಾಗಿ ಮಾತ್ರ ಶ್ರಮಿಸುತ್ತಾರೆ. ಇದರಿಂದ ಅವರು ಚೆನ್ನಾಗಿ ವರ್ತಿಸುತ್ತಾರೆ ಮತ್ತು ಸರಿಯಾದ ಮಾರ್ಗವನ್ನು ಅನುಸರಿಸುತ್ತಾರೆ. ಪ್ರತಿಯೊಬ್ಬ ಪೋಷಕರು ನಿಮಗೆ ಉತ್ತಮ ಬುದ್ಧಿವಂತಿಕೆಯನ್ನು ನೀಡಲು ಅಥವಾ ನಿಮ್ಮನ್ನು ಸರಿಯಾದ ಹಾದಿಯಲ್ಲಿ ಮಾರ್ಗದರ್ಶಿಸಲು ಬಯಸುತ್ತಾರೆ. ಇಲ್ಲದಿದ್ದರೆ ಪೋಷಕರು ನಿಮ್ಮ ತಪ್ಪುಗಳಿಗಾಗಿ ನಿಮ್ಮನ್ನು ಎಂದಿಗೂ ಶಿಕ್ಷಿಸುವುದಿಲ್ಲ. ಅವರು ಕೋಪಗೊಂಡಿದ್ದಾರೆ, ಆದರೆ ಅವರು ನಿಮ್ಮ ಮೇಲೆ ಕೋಪಗೊಂಡಿದ್ದಾರೆ ಮತ್ತು ನಿಮ್ಮನ್ನು ಪ್ರೀತಿಸುವುದಿಲ್ಲ ಎಂದು ಅರ್ಥವಲ್ಲ, ಆದರೆ ಅದರ ಅರ್ಥ ಕೋಪವಿದೆ ಎಂದಲ್ಲ. ಆದ್ದರಿಂದ ನಾವು ಅವರನ್ನು ಅರ್ಥಮಾಡಿಕೊಳ್ಳಬೇಕು ಮತ್ತು ದೇವರನ್ನು ಸಹ ಅರ್ಥಮಾಡಿಕೊಳ್ಳಬೇಕು. ನಾನು ನಿಮ್ಮ ಮೇಲೆ ಏಕೆ ಕೋಪಗೊಳ್ಳಬೇಕು? ನನ್ನ ಮಗು ಯಾರು? ನಿಮ್ಮ ಇಡೀ ಕುಟುಂಬ ನನ್ನ ಮಗು, ಈ ಇಡೀ ಜಗತ್ತು ನನ್ನ ಮಗು. ತಾಯಿ ನನ್ನ ಮಕ್ಕಳ ಮೇಲೆ ಏಕೆ ಕೋಪಗೊಂಡಿದ್ದಾಳೆ ಎಂದು ಹೇಳಿ? ತಾಯಿ ಕೋಪಗೊಂಡಿದ್ದಾಳೆ, ಆದರೆ 5 ನಿಮಿಷಗಳಿಗಾಗಿ ಮಾತ್ರ. ಕೆಲವೊಮ್ಮೆ ನಾನು ನಿಮ್ಮನ್ನು ತಾಯಿಯಂತೆ ಶಿಕ್ಷಿಸುತ್ತೇನೆ, ಆದರೆ ನಿಮ್ಮ ಮೇಲಿನ ಕೋಪದಿಂದಲ್ಲ, ಆದರೆ ನೀವು ಮಾಡುವ ಕೆಲಸಗಳ ಮೇಲಿನ ಕೋಪದಿಂದ. ನೀವು ದಾರಿ ತಪ್ಪಿದರೆ ಒಬ್ಬ ಶಿಕ್ಷಕನಾಗಿ ನಾನು ನಿಮ್ಮನ್ನು ಶಿಕ್ಷಿಸುವ ಜವಾಬ್ದಾರಿಯನ್ನು ಹೊಂದಿದ್ದೇನೆ ಎಂದು ತಿಳಿಯಿರಿ. ನೀವು ನಿಮ್ಮ ಮೇಲೆ ಎಷ್ಟೇ ತೊಂದರೆಗಳನ್ನು ತಂದರೂ ನನ್ನ ಮಕ್ಕಳಿಗೆ ಯಾವುದು ಒಳ್ಳೆಯದು ಅಥವಾ ಕೆಟ್ಟದು ಎಂದು ಹೇಳದೆ ನಾನು ಬೆಳೆಸಿದರೆ, ಕೆಲವೊಮ್ಮೆ ಅವರು ನನಗೆ ತಿಳಿಯದೆ ಯಾವುದೋ ರೀತಿಯಲ್ಲಿ ತಪ್ಪು ಮಾಡುತ್ತಲೇ ಇರುತ್ತಾರೆ ಮತ್ತು ಅದರಿಂದಾಗಿ ಅವರು ಹೆಚ್ಚು ಹೆಚ್ಚು ತೊಂದರೆಗಳನ್ನು ತರುತ್ತಲೇ ಇರುತ್ತಾರೆ. ಹಾಗಾಗಿ ನಾನು ನಿಮ್ಮನ್ನು ಶಿಕ್ಷಿಸದಿದ್ದರೆ ನಿಮ್ಮ ಜೀವನವನ್ನು ಹಾಳು ಮಾಡಿದವರು ನೀವೇ ಆಗಿರುತ್ತೀರಿ. ಈ ಎಲ್ಲಾ ಕಷ್ಟಗಳನ್ನು ಮಾತ್ರವಲ್ಲ, ಈ ಬಾರಿ ನೀವು ಇನ್ನೂ ಹೆಚ್ಚು ಕಷ್ಟಗಳನ್ನು ಅನುಭವಿಸಿದ್ದೀರಿ. ಆದ್ದರಿಂದ ನನ್ನ ಹೃದಯದಲ್ಲಿ ನಾನು ಅನುಭವಿಸುವ ನೋವು, ಕೆಲವೊಮ್ಮೆ ನಿಮ್ಮನ್ನು ಕಷ್ಟಪಡಿಸುವುದು ತಪ್ಪಲ್ಲ. ನೋಡಿ, ನಾನು ನಿಮ್ಮನ್ನು ಶಿಕ್ಷಿಸುವಾಗ ನಾನು ಎಷ್ಟು ಬಳಲುತ್ತೇನೆಂದು ನಿಮಗೆ ತಿಳಿಯಿತೆ? ಇದಲ್ಲದೆ ನಾನು ಯಾವಾಗಲೂ ನನ್ನ ಮಕ್ಕಳನ್ನು ಅನಗತ್ಯವಾಗಿ ಬಳಲುವಂತೆ ಮಾಡಿದ್ದೇನೆ. ನಾನೇ ಬಳಲುತ್ತಿದ್ದೇನೆ. ನನ್ನ ಎಲ್ಲಾ ಮಕ್ಕಳನ್ನು ರಕ್ಷಿಸುವುದು ನನ್ನ ಜವಾಬ್ದಾರಿಯಲ್ಲವೇ? ನಾನು ಯಾವಾಗಲೂ ನಿಮ್ಮೊಂದಿಗಿದ್ದೇನೆ ಎಂದು ಹೇಳುವ ಮೂಲಕ ನೀವು ನನ್ನನ್ನು ನಂಬಿ ನನ್ನನ್ನು ತಪ್ಪಾಗಿ ಅರ್ಥೈಸಿಕೊಳ್ಳುತ್ತೀರಾ? ಈಗ ಅಳಬೇಡಿ, ಚಿಂತಿಸಬೇಡಿ. ಒಂದು ವಿಷಯವನ್ನು ಸಂಪೂರ್ಣವಾಗಿ ನಂಬಿರಿ. ಈ ಬಾಬಾ ಖಂಡಿತವಾಗಿಯೂ ನಿಮಗಾಗಿದ್ದಾರೆ. ನೀವು ನನ್ನಲ್ಲಿ ನಂಬಿಕೆಯನ್ನು ಬೆಳೆಸಿಕೊಂಡಿದ್ದೀರಿ. ನೀವು ನನಗೆ ಅಭಿಷೇಕ ಮಾಡುವ ಅಗತ್ಯವಿಲ್ಲ, ವಿವಿಧ ರೀತಿಯ ಕೇಕ್ ಮತ್ತು ಪ್ರಸಾದವನ್ನು ಅರ್ಪಿಸುವ ಅಗತ್ಯವಿಲ್ಲ. ನೀವು ಆಡಂಬರ ಮತ್ತು ಪ್ರದರ್ಶನದಿಂದ ನನ್ನನ್ನು ಪೂಜಿಸುವ ಅಗತ್ಯವಿಲ್ಲ. ಕೇವಲ ಸಾವಧಾನತೆಯನ್ನು ಅಭ್ಯಾಸ ಮಾಡಿ ಮತ್ತು ಪ್ರೀತಿ ಮತ್ತು ವಾತ್ಸಲ್ಯದಿಂದ ಸಾಯಿ ಜಪಿಸಿ. ನೀವು ನಿಮ್ಮ ಮನಸ್ಸನ್ನು ಕಠಿಣವಾಗಿ ಕೆಲಸ ಮಾಡಲು ಪ್ರಯತ್ನಿಸುತ್ತಿದ್ದೀರಿ ಎಂದು ನೀವು ಭಾವಿಸುತ್ತೀರಿ. ನಿಮ್ಮ ಮನಸ್ಸು ಎಷ್ಟು ಬಳಲುತ್ತಿದೆ ಎಂದು ನಿಮಗೆ ಗೊತ್ತೇ? ನಿಮ್ಮಲ್ಲಿರುವ ಎಲ್ಲವೂ ನಿಮ್ಮ ಕರ್ಮದ ದೋಷಗಳಿಂದಾಗಿ. ನೀವು ಬೆಳೆಯುವುದನ್ನು ತಡೆಯಲು ಕೆಲವು ವಿಷಯಗಳು ನಿಮ್ಮ ದಾರಿಯಲ್ಲಿ ಬರುತ್ತವೆ. ಆದರೆ ಅವು ಅದನ್ನು ನಿಲ್ಲಿಸಲು ಇನ್ನೂ ಸಮಯವಿಲ್ಲ. ಆದರೆ ಅವರ ಪ್ರಭಾವ ಹೆಚ್ಚಿಲ್ಲದೆ ನಾನು ನನ್ನಿಂದ ಸಾಧ್ಯವಾದಷ್ಟು ಮಾಡುತ್ತಿದ್ದೇನೆ. ಆದರೂ ನೀವು ನನ್ನನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ನಾನು ನಿಮ್ಮನ್ನು ಈ ಕೆಟ್ಟ ಕರ್ಮಗಳಿಂದ ಹೊರತರಲು ಪ್ರಯತ್ನಿಸುತ್ತಿದ್ದೇನೆ. ನಿಮ್ಮ ಕರ್ಮಗಳಿಂದಾಗಿ ನಿಮ್ಮ ಎಲ್ಲಾ ಆಸೆಗಳು ವಿಳಂಬವಾಗುತ್ತಿರುವುದು ನನ್ನ ಜವಾಬ್ದಾರಿಯಲ್ಲವೇ? ನೀವು ಮತ್ತು ನಿಮ್ಮ ಕುಟುಂಬ ಇಲ್ಲಿಯವರೆಗೂ ತುಂಬಾ ಕಷ್ಟಕರವಾದ ಜೀವನವನ್ನು ಹೊಂದಿದ್ದೀರಿ ಮತ್ತು ಈಗ ನಿಮ್ಮ ಜೀವನ ಈ ದುಃಖಗಳು ಮತ್ತು ಸಮಸ್ಯೆಗಳಿಂದ ನಿಂಬಿದೆ. ಮುಂಬರುವ ಎಲ್ಲಾ ದಿನಗಳೂ ಒಳ್ಳೆಯದಾಗಲಿ ಮತ್ತು ಅನುಕೂಲವಾಗಲಿ. ನಾನು ಎಲ್ಲವನ್ನೂ ಬದಲಾಯಿಸಿ ನಿಮ್ಮ ಪರವಾಗಿ ತೋರಿಸುತ್ತೇನೆ ಹಾಗೂ ನೀವು ಊಹಿಸಿದಂತಹ ಅದ್ಭುತ ಘಟನೆಯನ್ನು ನಾಳೆ ನಿಮ್ಮ ಮನೆಯಲ್ಲಿ ನಡೆಯುವಂತೆ ಮಾಡುತ್ತೇನೆ. ನೀವು ಸಂತೋಷದ ಜೀವನವನ್ನು ನಡೆಸಲಿದ್ದೀರಿ. ಈ ತಂದೆಯ ಆಶೀರ್ವಾದದಿಂದ ನಿಮ್ಮ ಸಾಯಿ, ನೀವು ಈ ಮಾತನ್ನು ಕೇಳಬೇಕು ಮತ್ತು ಅದನ್ನು ರಹಸ್ಯವಾಗಿಡಬೇಕು. ಅದನ್ನು ಯಾರಿಗೊಂದಿಗೂ ಹಂಚಿಕೊಳ್ಳಬೇಡಿ. ಹಂಚಿಕೊಳ್ಳುವುದರಿಂದ ನಿಮಗೆ ಹಾನಿಯಾಗುತ್ತದೆ. ನಾವು ನಮ್ಮ ರಹಸ್ಯಗಳನ್ನು ಯಾರಿಗೊಂದಿಗೂ ಹಂಚಿಕೊಳ್ಳಬಾರದು. ನಾವು ಅದನ್ನು ನಾವು ಥಿಂಕಿಸುವವರೊಂದಿಗೆ ಹಂಚಿಕೊಂಡಾಗ ನಮ್ಮ ರಹಸ್ಯಗಳು ಬೇರೆಯವರಿಗೆ ಬಹಿರಂಗವಾಗುವ ಮತ್ತು ನಾವು ಅವಮಾನಿತರಾಗುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ನೀವು ಈ ಬಾಬಾ ನೀಡಿದ ಸಂದೇಶವನ್ನು ಗಮನವಿಟ್ಟು ಕೇಳಿ. ನನ್ನ ನಡಿಕೆಯಲ್ಲಿ ಈ ಬಾಬಾ ನನ್ನಿಂದ ಬಯಸುವ ಹಾದಿಯಲ್ಲಿ ನಡೆಯುತ್ತೇನೆ. ಈ ಬಾಬಾ ನನ್ನಿಂದ ಬಯಸಿದರೆ ನಾನು ರಜೆ ತೆಗೆದುಕೊಳ್ಳುತ್ತೇನೆ. ಮೂರನೇ ಬಣ್ಣ, ಅಂದರೆ ಮೂರನೇ ಬಣ್ಣ ಹಸಿರು ಬಣ್ಣವನ್ನು ಮುಟ್ಟಿದವರಿಗೆ ಬಾಬಾ ನೀಡಿದ ಸಂದೇಶವನ್ನು ನಾವು ಪಡೆಯಬಹುದು. ಬಾಬಾ ಅವರ ವಿಗ್ರಹದ ಹಸಿರು ಬಣ್ಣ. ಈ ಬಾಬಾ ನೀಡಿದ ಸಂದೇಶವನ್ನು ನಿಮ್ಮಲ್ಲಿ ಹಲವರು ಇಷ್ಟಪಟ್ಟಿದ್ದೀರಿ. ನಿಮಗೆ ಇಷ್ಟವಾದರೆ ನಮ್ಮ ಚಾನೆಲ್ಗೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ. ನಂತರ ಅದರ ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಇರುತ್ತದೆ. ನೀವು ಅದರ ಮೇಲೆ ಕ್ಲಿಕ್ ಮಾಡಿದರೆ ನಾನು ಪೋಸ್ಟ್ ಮಾಡಿದಾಗೆಲ್ಲ ನಿಮಗೆ ಬಾಬಾ ಅವರ ಸಂದೇಶಗಳು ಸಿಗುತ್ತವೆ. ಪ್ರತಿಯೊಬ್ಬರೂ ಪ್ರತಿದಿನ ಬಾಬಾ ಅವರ ಸಂದೇಶಗಳನ್ನು ಕೇಳಬಹುದು. ಇತರರೊಂದಿಗೆ ಹಂಚಿಕೊಳ್ಳಲು ಮರೆಯಬೇಡಿ. ವಿಡಿಯೋ ಇಷ್ಟವಾದರೆ ಅದನ್ನು ಲೈಕ್ ಮಾಡಲು ಮರೆಯಬೇಡಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಸಾಯಿ ರಾಮ್.